ಮಾಡುತ್ತೀನಂತಿ ನಿಂಗ್ಯಾರ್ ಬ್ಯಾಡಂತಾರ, ಮಾಡಪ್ಪ ಚಿಂತಿ.
ಅಟ್ಲೀಸ್ಟ್ ಎಲ್ಲೆಲ್ಲೂ ಎನಿಮಿ, ಎಲ್ಲ ಮುಗಿತೆಂದರೆ ಮತ್ತೆ ಹುಟ್ಟಿ ಬರುವರೇ.
ಸೀರೆ ಉಡ್ಸಿ ಬಳೆಯ ತೊಡ್ಸಿ ತಾಳಿ ಕಟ್ಟಿಸಿ, ಹೆಣ್ಣು ಇಲ್ದೆ ಧರ್ಮ ಇಲ್ಲ ಎಂದು ಬೋಧಿಸಿ.
ಹಲೋ ಹಾಯ್ ನಮಸ್ಕಾರ ramanagara, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಈ ದಿನ ನಮ್ಮ ರಾಮನಗರದಲ್ಲಿ ಐತಿಹಾಸಿಕ ಚಾಮುಂಡೇಶ್ವರಿ ಅಮ್ಮನವರ ಕರಗ ಮಹೋತ್ಸವ ನಡೀತಿದೆ. ಆದ್ರಿಂದ ಎಲ್ಲಾ ಕಡೆ ಎಲ್ ನೋಡಿ ಅಂಗಡಿಗಳು, ಎಲ್ ನೋಡಿ ಅಂಗಡಿ ಸೆಟ್ಗಳು, ಎಲ್ ನೋಡಿ ಯಾವ ಮೂಲೆಯಲ್ಲಿ ನೋಡು ಬರೀ ಜನಗಳು. ನಾನು ಈಗ ಹೋಗ್ತಿರೋ ರೋಡಲ್ಲಿ ಈಗ ಮಾತ್ರ ಓಡಾಡಕ್ ಸಾಧ್ಯ. ನೀವು ಈವ್ನಿಂಗ್ ಅಲ್ಲಿ ಬರ್ತೀರಾ ಅಂದ್ರೆ ಈ ರೋಡಲ್ಲಿ ಕಾಲಿಡಕ್ಕೂ ಜಾಗ ಇರಲ್ಲ, ಅಷ್ಟು ಜನ ತುಂಬಿರ್ತಾರೆ. ಈ ಜಾಗದಲ್ಲಿ ಈಗ ನಾನು ಗಾಡಿಲಿ ಹೋಗ್ತೀನಿ ಅಂದ್ರೆ ನಾನು ಹೋಗ್ತಿದ್ರು ಮಧ್ಯಾಹ್ನ, ಅದಕ್ಕೆ ನಾನು ಈಗ ಗಾಡಿಲಿ ಬಂದಿದ್ದೀನಿ. ಅದೇ ಈವ್ನಿಂಗ್ ಬಂದ್ಬಿಟ್ರೆ ನಾನು ಹೋಗಕ್ಕಾಗಲ್ಲ, ನೀವು ಬರಕ್ಕಾಗಲ್ಲ. ಅಷ್ಟು ಜನಗಳು ಯಾವ್ಯಾವ ಮೂಲೆಯಿಂದ ಯಾವ್ಯಾವ ಹಳ್ಳಿಯಿಂದ ಎಷ್ಟು ಲಕ್ಷಾಂತರ ಜನ ಸೇರ್ತಾರೋ ಹೇಳಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮ್ಮ ಚಾಮುಂಡೇಶ್ವರಿ ಕರಗ ಅಂದ್ರೆ ನಮ್ಮ ರಾಮನಗರಕ್ಕೆ ಒಂದು ಹೆಮ್ಮೆ, ನಮ್ಮ ರಾಮನಗರದಲ್ಲಿ ಒಂದು ನಡೆಯೋ ದೊಡ್ಡ ಹಬ್ಬ ಅಂತಾನೆ ಹೇಳ್ಬೋದು. ಈ ಹಬ್ಬಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬನ್ನಿ ಇನ್ನು ಮುಂದೆ ಹೋಗೋಣ. ನಮ್ಮ ಸಿಟಿಯಲ್ಲಿ ಏನೇನ್ ಅಂಗಡಿಗಳಿದೆ, ಯಾವ ತರ ಇದೆ, ಒಂದೊಂದೇ ಒಂದೊಂದೇ ನೋಡ್ಕೊಂಡು ಮುಂದೆ ಹೋಗೋಣ. ನೋಡಿ ಮುಂದೆ ಎಷ್ಟು ಜನಗಳು, ಈಗ್ಲೇ ಎಷ್ಟು ಜನ ಸೇರ್ತಿದ್ದಾರೆ, ಆದ್ರೆ ಇಷ್ಟು ಅಂಗಡಿಗಳೆಲ್ಲ ಬಂದಿದೆ. ಇನ್ನು ಈವ್ನಿಂಗ್ ಅಲ್ಲಿ ಇನ್ನು ಎಷ್ಟು ಜನ ಬರ್ತಾರೋ ಹೇಳಕ್ಕಂತೂ ಸಾಧ್ಯನೇ ಇಲ್ಲ. ನಿಮ್ಗೆ ಗೊತ್ತಿರ್ಬೇಕು, ನಮ್ಮ ramanagara ಐತಿಹಾಸಿಕ ಕರಗ ಮಹೋತ್ಸವದಲ್ಲಿ ಒಟ್ಟು ಒಂಬತ್ತು ಕರಗ ನಡೆಯೋದು. ಆ ಒಂಬತ್ತು ಕರಗ ಯಾವ್ಯಾವ್ದು ಅಂತ ನಿಮ್ಗೆ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಕೊನೆ ತನಕ ನೋಡಿ, ನಿಮ್ಗೆ ಒಂಬತ್ತು ಕರಗದ ಬಗ್ಗೆ ನಾನ್ ತಿಳಿಸ್ಕೊಡ್ತೀನಿ. ನಿಮ್ಗೆ ಆಗ್ಲೇ ನಾನು ಹೇಳದ್ನಲ್ಲ, ಈ ರೋಡಲ್ಲಿ ಹೆಜ್ಜೆ ಇಡಕ್ಕೂ ಆಗಲ್ಲ ಅಂತ. ಯಾಕೆ ಆ ರೋಡಲ್ಲಿ ಹೆಜ್ಜೆ ಇಡಕ್ಕಾಗಲ್ಲ ಅಂದ್ರೆ ಮೇನ್ ರೀಸನ್ ಬಂದು ಅಲ್ಲಿ ಎಕ್ಸಿಬಿಷನ್ ಇರುತ್ತೆ, ಹಾಗೆ ಅಲ್ಲಿ ತುಂಬಾ ಜನ ಸೆಲೆಬ್ರಿಟಿಯಿಂದ ಕೂಡಿರೋ ಒಂದು ದೊಡ್ಡ ಪ್ರೋಗ್ರಾಮ್ ನಡೆಯುತ್ತೆ. ನಾನು ಯಾವ ವರ್ಷದಲ್ಲೂ ನಾನು ಒಂದು ವಿ ಐ ಪಿ ಆಗ್ಲಿ ಪಾಸ್ ಆಗ್ಲಿ, ವಿ ಐ ಪಿ ಪಾಸ್ ಆಗ್ಲಿ ಕಲೆಕ್ಟ್ ಮಾಡ್ಕೊಂಡು ಯಾವತ್ತೂ ಪ್ರೋಗ್ರಾಮ್ ಹೋಗ್ದವನೇ ಇಲ್ಲ. ಈ ದಿನ ನಾನು ವಿ ವಿ ಐ ಪಿ ಪಾಸ್ನ ಕಲೆಕ್ಟ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಮೇತ ಆ ಪ್ರೋಗ್ರಾಮ್ ಹೋಗ್ತಾ ಇದೀನಿ. ಯಾಕಂದ್ರೆ ನನ್ನ ಫೇವ್ರೆಟ್ ಒನ್ ನಮ್ಮ ರಘು ದೀಕ್ಷಿತ್ ಅವರು ಮ್ಯೂಸಿಕ್ ನೈಟ್ ಇರೋದು. ಆ ಮ್ಯೂಸಿಕ್ ನೈಟ್, ಆ ಲೈವ್ ಇವೆಂಟ್ ನೋಡೋಕ್ಕೋಸ್ಕರ ಅಂತಾನೆ ನಾನು ಇವತ್ತು ಈವ್ನಿಂಗ್ ಆ ಪ್ರೋಗ್ರಾಮ್ಗೆ ಹೋಗ್ತಾ ಇದ್ದೀನಿ. ನಾನು ನಮ್ಮ ಫ್ಯಾಮಿಲಿ ಸಮೇತ ಪ್ರೋಗ್ರಾಮಿಗೆ ಬಂದೆ. ನೋಡಿ ಎಷ್ಟು ಜನ ಜೋಡಿದ್ದಾರೆ. ಮೊದಲಿಗೆ ನಮ್ಮ ಬಾಸ್ ಬಜರಂಗಿಯವರ ಹೆಸರು ಹೇಳುತ್ತಾ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ರು. ಬನ್ನ ನೋಡೋಣ, ನಮ್ಮ ರಘು ದೀಕ್ಷಿತ್ ವೇಟ್ ಮಾಡ್ತಾ ಇದೀನಿ, ಯಾವಾಗ ಬರ್ತಾರೆ ಅಂತ ನೋಡ್ಕೊಂಡು ಪ್ರೋಗ್ರಾಮ್ನ ನೀವು ನೋಡಿ, ನಾನು ನೋಡ್ತೀನಿ.
ಜೊತೆಗೆ ನೀವು ಕೂಗ್ಬೇಕು. ನಿಮ್ ತಾಕತ್ತೇನು ಅಂತ ನಾನು ಇವತ್ತು ನೋಡ್ಬೇಕು. ರೆಡಿನಾ?
ಫೈನಲಿ ನಾವು ಕಾಯ್ತಿದ್ದಂತ ನಮ್ಮ favourite one the Raghu Dixit ಅವರು ಬಂದ್ರು. ಈಗೆಲ್ಲ ರೆಡಿ ಮಾಡ್ತಿದ್ದಾರೆ, ರೆಡಿ ಆಗ್ತಿದ್ದಾರೆ. ಇವಾಗಿಂದ ಮ್ಯೂಸಿಕ್ ಸ್ಟಾರ್ಟ್.
ಏ ಹುಟ್ಟಿದ ಮ್ಯಾಗ ಹುಲ್ಲನ್ ಯಾಕೆ, ಹಿಂದಕ್ಯಾಕೆ ಬಿಟ್ಟೈತಾಕೆ, ಕಷ್ಟದ ಹಿಂದೆ ಸುಖವನ್ನಿಟ್ಟು ಕಾಣದಂಗ್ ಕೂತು ನೋಡ್ತಾ ವಾರುಣ್ಯಾನೇ ಕೈಯಾಗ ಹಿಡಿದು ಕಾಣಂಗ್ ಬಂದು ಕಾಪಾಡ್ದೋನೆ. ಕಂಡ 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 ಕಂಡೇ ಕಂಡೆ ಪರಶಿವನ, ಕಂಡ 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 ಕಂಡೆ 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 ಪರಶಿವನ.
ಹೇಗೆ ಅಂದ್ರೆ ಏನೇ ಒಂದು ಕಾರ್ಯಕ್ರಮದಲ್ಲಿ ಜಗಳ ಇಲ್ಲದೆ ಆ ಕಾರ್ಯಕ್ರಮನ ನಡೆಸೋದಿಲ್ಲ. ಅದೇ ತರ ಅಲ್ಲೂ ಜಗಳ ಜೋರಾಗಿ ನಡೀತಿತ್ತು. ಅದನ್ನ ನೋಡ್ಕೊಂಡೆ ನಾವು ಮುಂದೆ ಅದನ್ನ ಬಿಟ್ಟು ಮತ್ತೆ ನಮ್ಮ ರಘು ದೀಕ್ಷಿತ್ ಅವರ ಪ್ರೋಗ್ರಾಮ್ಗೆ ಕಿವಿ ಕೊಟ್ವಿ.
ಏಳುತ್ತ ಬೀಳುತ್ತ ಹಾರುತ್ತ ಜಿಗಿಯುತ್ತ ಈಜಾಡುವನ ಅಲೆಮಾರಿ, ನಕ್ಷೆಯೇ ಇಲ್ಲದೆ ಭೂಮಿಯ ಸುತ್ತ ವಿಳಾಸವೇ ಇಲ್ಲದ ಅಲೆಮಾರಿ, ಬದುಕಿನ ಜಟಕ ಬಂಡಿಗ ನಡೆಸುವನೇ ಆ ಸಾಹೇಬ, ಅವನು ಹುರ್ರೆಂದರೆ ಸಾಕು ಸೋಲದೆ ಓಡುವೆ ಮುಂದಕ್ಕೆ ಸಾಗಿ. ಅಲೆಮಾರಿನ ಅಲೆಮಾರಿ, ತರಗೆಲೆಗ ಹಾಗೆ ಅಲೆದ ಅಲೆಮಾರಿ, ಅಲೆಮಾರಿನ ಅಲೆಮಾರಿ, ಅವನೆಡೆಗೆ ಸಾಗುವ ದಾರಿಯ ನನ್ನ ದಾರಿ. ಆಶದ ಉಲ್ಲಾಸದ ಕೂಡದೇನ ಪ್ರೀತಿಯ ಹೆಸರೇ ನೀನು. ಸಂತೋಷದ ಉಲ್ಲಾಸದ ಕೂಡದೇನ ಪ್ರೀತಿಯ ಹೆಸರೇ ನೀನು. ದಿನ ಅಮ್ಮ ಸೀರೆ ಉಟ್ಕೊಂಡಿರ, ಚೆನ್ನಾಗಿ ಕಾಣಿಸ್ತಿದ್ರಿ. ಹಾಡು ಹೇಳಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಹಾಡು ಹೇಳಿ, ಪರವಾಗಿಲ್ಲ, ಏನು ಕಳ್ಕೊಳ್ಳಲ್ಲ ನೀವು, ಆಡಿ. ಲೋಕದ ಕಾಳಜಿ ಮಾಡ್ತೀನಂತಿ, ನಿಂಗ್ ಯಾರ್ ಬ್ಯಾಡಂತಾರ? ನೀವೆಲ್ಲ ಏನ್ ಜರ್ನಲಿಸ್ಟ್ಗಳ ಫ್ರಂಟ್ ರೋಲ್ ಕುತ್ಕೊಂಡಿರೋದು? Waste fellows. ಹಾಡು ಹೇಳ್ರಪ್ಪ. ನೀವು ಮಾತ್ರ ಟಿವಿಲಿ ಬಂದ ಮಾತ್ರ ಹಾಡು ಹೇಳ್ಬೇಕಾ? ಆಡಿ, ಪರವಾಗಿಲ್ಲ, ನೀವು ಮನುಷ್ಯರೇ, ಮಜಾ ಮಾಡಿ. ಹಾ, ತಗೊಳ್ಳಿ. ಲೋಕದ ಕಾಳಜಿ ಮಾಡ್ತೀನಂತಿ, ನಿಂಗ್ ಯಾರ್ ಬ್ಯಾಡಂತಾರ? ಮಾಡಪ್ಪ ಚಿಂತಿ. ಅಕ್ಕಪಕ್ಕದಲ್ಲಿ ಯಾರಾದ್ರೂ ಆಡ್ತಿಲ್ಲ ಅಂದ್ರೆ ಸ್ವಲ್ಪ ತಲೆಗೆ ಸರ್ವ್ ಸವರ್ಬಿಟ್ಟು, ಯಾಕಪ್ಪ ಲೈಫ್ನಲ್ಲಿ ಏನ್ ಪ್ರಾಬ್ಲಮ್ ನಿಂಗೆ ಅಂತ ಕೇಳಿ. ಹಾ, ಹಾಡು ಹೇಳಕ್ಕೆ ಕಮಾನ್, ಎಲ್ಲರೂ ಕೈ ಜೋಡಿಸಿ. ಈಗ ತಾಳ ತಾಳ ಸೇರಿಸಿ ಎಲ್ಲರೂ ಕೈ ಎತ್ತಬೇಕು, ಎವ್ರಿಬಡಿ. ಹಾ, ಹಾಡಿ ಈಗ. ಲೋಕದ ಕಾಳಜಿ ಮಾಡ್ತೀನಂತಿ, ನಿಂಗ್ಯಾರ್ ಬ್ಯಾಡಂತಾರ, ಮಾಡಪ್ಪ ಚಿಂತಿ. ಕೇಳಿಸ್ತಾನೆ ಇಲ್ಲ, ನಾವು ಒಬ್ಬ ಸಾಕು ನಿಮ್ಮನ್ನೆಲ್ಲ ಮೀರ್ಸಕ್ಕೆ. ಮಾಡ್ತೀನಂತಿ, ನಿಂಗ್ಯಾರ್ ಬ್ಯಾಡಂತಾರ, ಮಾಡಪ್ಪ ಚಿಂತಿ. Okay, boys and girls, uncles and aunties, grand. ಈ ಕ್ಲಾಸು ಹೆಂಗೆ ಅಂದ್ರೆ ಬ್ಯಾಕ್ ಬೆಂಚರ್ಸು.
ಅಪ್ಪಂಗೆ ಹುಟ್ಟಿದ್ರೆ ತೊಡೆ ತಟ್ಟಿ ಬಾರೋ, ಬುದ್ಧಿ ನಟ್ಕಿದ್ರೆ ಹಂಗೆ ಸೈಡ್ ಜಾರೋ, ಉರಿಯೋ ಜ್ವಾಲಾಮುಖಿ ಮುಂದೆ ನಿಲ್ಲೋ ಯಾರೋ, ವಾರ್ನಿಂಗ್ ವಾರಂಟ್ ಇಲ್ಲ ಬಂದ್ರೆ ಡೈರೆಕ್ಟ್ ವಾರು.
ಇವಳು ಚಂದಿರನ ಕೊನೆ ಮಗಳೇ ದೇವರೇ, ಇವಳು ಇಂದಿರನ ಊರಿನವಳೇ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣೆಲ್ಲ ಹೊಡೆತು ಲಗೋರಿ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಹೊಡೆತು
ಓ
ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಇಬ್ಬರಿಗೂ. ಹೇಗ್ ನಡೀತಾ ಇದೆ ಈ ಎಕ್ಕದ ಹವಾ?
ಎಕ್ಕ ಅವಾಗಿಂತ ಇಲ್ಲಿ ಹವಾನೇ ಜಾಸ್ತಿ ಆಗೋಗಿದೆ. ಎಲ್ರು ಚೆನ್ನಾಗಿದ್ದೀರಾ? ಮಜಾ ಮಾಡ್ತಾ ಇದ್ದೀರಾ? ಸೂಪರ್, ತುಂಬಾ ಖುಷಿ ಆಗ್ತಿದೆ ಇಲ್ಲಿ ಬಂದು.
ಬಟ್ ನಿಜವಾಗ್ಲೂ ನಿಮ್ಮನ್ನ ಈ ತರ ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಯಾಕಂದ್ರೆ ಬಳೆ ಮೇಲೆ ಒಂದು ಸಾಂಗು ಎಲ್ಲಿ ಇಡೀ ಕರ್ನಾಟಕ ಎಲ್ಲಿ ಹೋದ್ರು ನಮ್ಮ ಕನ್ನಡಿಗರೆಲ್ಲ ಹೇಳ್ತಾ ಇರೋದು ಒಂದೇ, ಬ್ಯಾಂಗಲ್
ಬಂಗಾರಿ.
ಬಟ್ ನಿಜ ಒಂದು ವಿಭಿನ್ನವಾಗಿ ಕಾಣಿಸ್ಕೋತಾ ಇದ್ದೀರಾ. ಏನು ನಿಮ್ಮ ಪಾತ್ರ ಎಕ್ಕದಲ್ಲಿ? ಏನ್ ನಿಮ್ಮ ಪಾತ್ರ?
ಮುತ್ತು ಅಂತ ಒಂದು ಹುಡುಗ ಹಳ್ಳಿಲಿ ಇರ್ತಾನೆ, ಹಳ್ಳಿಯಿಂದ ಊರಿಗೆ ಬರ್ತಾನೆ. ತುಂಬಾ ಜನ ಇವತ್ತು ಬೆಂಗಳೂರಲ್ಲಿ ಕಷ್ಟ ಪಟ್ಕೊಂಡು ದುಡಿಬೇಕಂತ ಆಸೆ ಇಟ್ಕೊಂಡು ಬರ್ತಾರೆ. ಅದೇ ತರಾನೇ ನನ್ನ ಕ್ಯಾರೆಕ್ಟರ್ ಕೂಡ
ಇದ್ರಲ್ಲೂ ಸಿಕ್ಕಾಪಟ್ಟೆ ಫೈಟಿಂಗ್ ಎಲ್ಲ ಏನಾದ್ರು ಇದೆಯಾ?
ಇದೆ ಇದೆ ಎಲ್ಲ ಇದೆ.
ಆಕ್ಚುಲಿ ಒಂದ್ ಸೀನ್ ನೋಡಿದೆ ಟ್ರೈಲರ್ ಅಲ್ಲಿ, ಸೇಮ್ ನಮ್ಮ ಅಪ್ಪು ಬಾಸ್ ಬರ್ತಾರಲ್ಲ ಅಣ್ಣ ಬಾಂಡ್ ಅಲ್ಲಿ, ಟೋಪಿ ಎಲ್ಲ ಹಾಕೊಂಡು ವಿಸಿಲೆಲ್ಲ.
ಜನರ ಪ್ರೀತಿ ಎಷ್ಟಿದೆ ಅಂತ ಇಲ್ಲಿ. ರೆಡಿ, ಒನ್ ಟೂ ಒನ್. ಉಸಿರೇ ಈ ಹೆಸರಲ್ಲಿ ಈ ಹೃದಯ ಗೆಲ್ಲಬೇಡ. ಗೋನ್ ಗೋನ್. ಯುತಿದೆ ಮನಸ್ಸು ನೋವಲ್ಲಿಯೂ ಕಾಯುತ್ತಿದೆ ಕನಸು. ಹೌದು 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 ಹೌದು. ಬಾ ಒಂದೇ ಒಂದು ಸಾರಿ ನನ್ನ ಪ್ರೀತಿಸು. ಚಂದನದ ಕಂಪು ಕಸ್ತೂರಿ. Ravi sir,
Sir sir.
What a beautiful song.
ನಮಗೇನೋ ಒಂದು ಖುಷಿ ಆಗುತ್ತೆ. ನಾನು ಒಂದ್ ಹೇಳಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಪ್ರತಿ ಸಾರಿ ramanagara ಸಿಗ್ನಲ್ ಲೈಟಲ್ಲಿ ನಿಂತು ಅಲ್ಲಿ ಕಡಲೆಕಾಯಿ ಬೀಜ ತಗೊಂಡು ಏನಾರ ತಗೊಂಡು ತಿನ್ಕೊಂಡು ಹೋದ್ರೆ ಸಮಾಧಾನ ನನಗೆ. ಆದ್ರೆ ಆದ್ರೆ ಇತ್ತೀಚೆಗೆ ಈ ಬೈಪಾಸ್ ರೋಡ್ ಅಂತ ಮಾಡಿದ ಮೇಲೆ ಒಂದು ಊರಿನ ಸೋಕ ಇದೇ ಹೊಟ್ಟೋಯ್ತು, ಆ ಕಡೆ ಹೊಟ್ಟೋಗ್ಬಿಡ್ತೀವಿ ಈಗ. ಅದಕ್ಕೆ ಇರ್ಬೇಕು, ಬೈಪಾಸ್ ಸರ್ಜರಿಗಳು ಕೂಡ ಜಾಸ್ತಿ ಆಗೋಗಿರೋದು ಇವಾಗ. ಯಾರಿಗೂ ಹೃದಯನೇ ಇಲ್ಲ ಈಗ, ಹಾರ್ಟೇ ಇಲ್ಲ. ಅಂದ್ರೆ ಇದಕ್ಕೆ ಮುಂಚೆ ನಾವು ramanagara ಇದ್ದು ಮೈಸೂರಿಗೆ ಹೋಗ್ಬೇಕಾದ್ರೆ ramanagara, ಚನ್ನಪಟ್ಟಣ, ಮೈ ಕೇಳಿಸ್ತಾ ಇದೆಯಾ ಮಾತಾಡೋದು? ಅದು ನೀವು ಸುಮ್ಮನೆ ಇದ್ರೆ ಕೇಳಕ್ಕಾಗೋದು.
ಕ್ರೇಜಿ ಸ್ಟಾರ್ ಅವರ ಕ್ರೇಜಿ ಅಭಿಮಾನಿ.
ಅಟ್ಲೀಸ್ಟ್ ಈ ತರ ಸಂಬಂಧಗಳನ್ನ ಮತ್ತೆ ಒಟ್ಟಿಗೆ ಸೇರಿಸುತ್ತೆ, ಒಂದು ನಗು ಸೇರುತ್ತೆ. ಅಂದ್ರೆ ಇಂಥ ಹಬ್ಬಗಳು ವರ್ಷಕ್ಕೆಲ್ಲ ತಿಂಗಳಿಗೆ ಒಂದ್ಸರಿ ಮಾಡ್ತಾನೆ ಇರ್ಬೇಕು ನಾವು. ಆಗ್ಲಾದ್ರೂ ಒಟ್ಟಿಗೆ ಸೇರ್ತಾ ಇರ್ತೀವಿ ನಾವು. ಹಬ್ಬಗಳು ಮಾಡೋದೇ ಅದಕ್ಕೆ, ಮನೆಗಳಲ್ಲಿ ಹಬ್ಬ ಮಾಡೋದು ಅದಕ್ಕೆ, ಸಂಬಂಧಗಳು ದೂರ ಆಗ್ಬಾರ್ದು, ಒಟ್ಟಿಗೆ ಇರ್ಬೇಕು ಅನ್ನೋದು ಅಷ್ಟಕ್ಕೆ ನಾವೆಲ್ಲ ಸೇರೋದು. ನನಗಂತೂ ಕೈ ಕಾಲು ಓಡ್ತಾ ಇಲ್ಲ, ಮಾತಾಡಬೇಕಾ ಕೇಳಿಸ್ತಾ, ನನಗಂತೂ ಕೇಳಿಸ್ತಾ ಇಲ್ಲ ನನಗೆ.
ಇಲ್ಲ, ಇದು ಆಕ್ಚುಲಿ ಓಕೆ. ನಿಮ್ಮೆಲ್ಲರ ಪ್ರೀತಿಯ ಮತ್ತೊಬ್ಬ ಜನನಾಯಕ ನಮ್ಮ ಉಪ ಮುಖ್ಯಮಂತ್ರಿಗಳಾದಂಥ.
ಅಬ್ಬಾ, ಏನ್ ಖುಷಿ! ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆಯವ್ರಿಗೆ ಹೋದಾಗ ಎಷ್ಟು ಖುಷಿ ಆಗುತ್ತೆ. ಅದು ಪಕ್ಕದಲ್ಲಿ ನಮ್ ನೇಬರ್ಸು ramanagara ಬಂದಾಗ ಪ್ರತಿ ಸಲ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇಲ್ಲಿ ಪಕ್ಕದಲ್ಲಿ ನಾನು ಬೆಳೆದಿರೋದು ಆಕ್ಚುಲಿ.
ಎಲ್ಲೆಲ್ಲೂ ಎನಿಮಿ ಎಲ್ಲ ಮುಗಿತೆಂದರೆ ಮತ್ತೆ ಹುಟ್ಟಿ ಬರುವರೆ. ಗುಂಡಿಗೆ ಗಟ್ಟಿಗೆ ಇದ್ರ ಸಾಲದಲ್ಲಿ ಫೈಟಿಗೆ ಬೇಕು ಮಿಂಚಿನಂತ ಬ್ರೈಟ್ ನಿನ್ನ ಬಾಡಿಗೆ. ಗಾಡು ಯಾರು ಇಲ್ಲವೋ ಒಂದೊಂದು ಏಟಿಗೆ ನೀನು ಭರಿಸಬೇಕು ರೇ. ನಿನ್ನ ಲೈಫ್ ಇಲ್ಲಿ ಸೇಫ್ಟಿ ಇಲ್ಲ, ನುಗ್ಗೋ ಮುಂಚೆ ಯೋಚಿಸಿ ಇದು ಹಾವು ಏಣಿ ಆಟವಲ್ಲ.
ಒಳಗೆ ಬಂದರಷ್ಟೇ ಸಾಲದಿ ಮರ್ಮವನ್ನು ಭೇದಿಸು, ಕೇಳಿದಷ್ಟು ಸುಲಭವಲ್ಲ. Let's start the game. ಇದು ಚಕ್ರ ವ್ಯೂಹ, ಕುಂಟೆ ಬಲ್ಲ ಆಟವಲ್ಲ, understand? Let's get the fair. ಇದು ಚಕ್ರ ವ್ಯೂಹ, ಈ ಮರ್ಮವನ್ನು ಭೇದಿಸಿ ನೀನಾಗು ಬ್ರ್ಯಾಂಡ್ ramanagara.
ನಾನು ಎಲ್ಲ ಪ್ರೋಗ್ರಾಮ್ನ ನೋಡ್ಕೊಂಡು ಹೊರಗೆ ಬಂದೆ. ನಿಮ್ಗಾಗ್ಲೇ ಹೇಳ್ದಂಗೆ ಈ ರೋಡಲ್ಲಿ ಹೆಜ್ಜೆ ಇಡಕ್ ಆಗಲ್ಲ ಅಂತ ಹೇಳಿದೆ. ನೋಡಿ ಎಷ್ಟು ಜನ ಸಾಗರ, ಯಾವ್ಯಾವ ಊರಿಂದ ಯಾವ್ಯಾವ ಹಳ್ಳಿಯಿಂದ ಬಂದಿದಾರೋ ಗೊತ್ತಿಲ್ಲ, ಎಷ್ಟು ಲಕ್ಷಾಂತರ ಜನ ಸೇರಿದ್ದಾರೆ ಅಂದ್ರೆ ನಮ್ಮ ರಾಮನಗರದ ಹೆಮ್ಮೆಯ ಹಬ್ಬಕ್ಕೆ ತುಂಬಾ ಕಡೆಯಿಂದ ಜನಗಳು ಬರ್ತಾರೆ. ನೋಡಿ ನಿಮ್ ಮುಂದೆ ಕಾಣಿಸ್ತಿರ್ಬೇಕು ಎಷ್ಟು ಜನ ಸೇರಿದ್ದಾರೆ, ಎಷ್ಟು ಜನ ಹೋಗ್ತಿದ್ದಾರೆ ಅಂತ. ನೋಡಿ ನಮ್ಮ ramanagara ವೈಬ್ ಅಂದ್ರೇನೆ ವೈಬು. ಹಾಗೆ ಮುಂದೆ ಬರ್ತಾ ನಾನು ನಮ್ಮ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಬಂದೆ. ಆಲ್ರೆಡಿ ಕೊಂಡಕ್ಕೆ ಅಗ್ನಿಪರ್ಶ ಆಗಿತ್ತು. ನಾನು ಮುಂದೆ ಹೋಗಿ ಅಗ್ನಿಕೊಂಡನ ಒಂದ್ಸರಿ ನೋಡ್ಕೊಂಡು, ಹಾಗೆ ತಾಯಿನ ಕೃಪೆಗೆ ಪಾತ್ರರಾಗಿ ತಾಯಿಗೆ ಬೇಡ್ಕೊಂಡು ಎಲ್ಲಾರನ್ನೂ ಚೆನ್ನಾಗಿಟ್ಟರು, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮುಂದಕ್ಕೆ ಬಂದೆ. ಇಲ್ಲಿ ಬೆಂಕಿಯ ತಾಪ ಎಷ್ಟು ಇತ್ತು ಅಂದ್ರೆ ಹೇಳಕ್ಕಾಗಲ್ಲ, ಅದ್ರ ಪಕ್ಕದಲ್ಲಿ ನಿಲ್ಲಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಹಬೆ ಅಂತೂ ಹೊಡಿತಿತ್ತು. ಆದ್ರೆ ಅಕ್ಕಪಕ್ಕದಲ್ಲಿರೋ ಮನೆಯವ್ರಿಗೆ ಹೇಗಿತ್ತೋ ಗೊತ್ತಿಲ್ಲ, ಯಾಕಂದ್ರೆ ಇರ್ಲೇಬೇಕು, ವರ್ಷಕ್ಕೊಂದ್ಸರಿ ನಡೆಯೋದು ನಮ್ಮ ramanagara ಫೆಸ್ಟ್ ಅಂದ್ರೆ ಕಮ್ಮಿನ. ಹಾಗೆ ಮುಂದೆ ಬರ್ಬೇಕಾದ್ರೆ ನಮ್ ಕಂಡಿದ್ದಿಲ್ಲ ಒಂದು ಕರಗ, ಮುಂದೆ ಒಂದು ಕರಗ ಹೋಗ್ತಿತ್ತು. ನಾವು ನೋಡ್ತೀವಿ, ನೋಡಿ ಹೇಗಿದೆ, ಎಷ್ಟು ಜನ. ಆಲ್ರೆಡಿ ಟೈಮು ಮಧ್ಯರಾತ್ರಿ ಒಂದು ಗಂಟೆ ಎರಡು ಗಂಟೆ ಆಗಿದೆ, ಆದ್ರೆ ಎಷ್ಟು ಜನ ಇದ್ದಾರೆ. ಓ, ನಿಮ್ ಮರ್ತು ಬಿಟ್ಟೆ, ನಿಮ್ಗೆ ಆಲ್ರೆಡಿ ಒಂಬತ್ತು ಕರಗಗಳನ್ನ ತೋರಿಸ್ತೀನಿ, ಬನ್ನಿ ಇವಾಗ ನೋಡೋಣ.
ಕರಗ ಶಕ್ತಿ ತೋರಿಸಿ ನನ್ನನ್ನು ಶಂಕಿಸಿದರೆ ಪ್ರಳಯ ಎಂದಳಮ್ಮ.
ಮತ್ತೆ ನೋಡಿದ್ರಲ್ಲ ನಮ್ಮ ramanagara ಐತಿಹಾಸಿಕ ಕರಗವನ್ನು ಹೇಗಿತ್ತು, ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋ ಅಲ್ಲಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ. Love you all, bye, take care.
Karaga Shakti ತೋರಿಸಿ.